Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಇಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳಾಗಿರ್ಬೋದು, ಆದರ್ಶ ವಿದ್ಯಾಲಯ ಆಗಿರ್ಬೋದು ಅಥವಾ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಗಳಿಗೆ ಕೇಳುವಂತಹ ಒಂದಿಷ್ಟು ಪ್ರಶ್ನೆಗಳ ಬಗ್ಗೆ, ಅಂದರೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯ ಬಗ್ಗೆ ಮತ್ತು ಅಲ್ಲಿರುವಂತಹ ಕೆಲವೊಂದಿಷ್ಟು ವ್ಯಾಕರಣ ಮಾಹಿತಿ ಯಾವ ರೀತಿಯಾಗಿ ಕೇಳ್ತಾರೆ ಅನ್ನೋದನ್ನು ತಮ್ಮೊಂದಿಗೆ ನಾನು ಈಗಾಗಲೇ ಬಹಳಷ್ಟು ವಿಡಿಯೋಗಳು ತಿಳಿಸಿರುತ್ತೇನೆ. ಈ ವರ್ಷ ತಮ್ಮ ಮಗ ಅಥವಾ ಮಗಳು 5ನೇ ತರಗತಿಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದರೆ ಇಲ್ಲಿ ಮೊರಾರ್ಜಿ ವಸತಿ ಶಾಲೆಗಳಾಗಿರ್ಬೋದು, ಆದರ್ಶ ವಿದ್ಯಾಲಯ ಆಗಿರ್ಬೋದು, ಅದರೊಂದಿಗೆ ಇಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಗಳಿಗೆ ಎಕ್ಸಾಮನ್ನು ತಾವಿಲ್ಲಿ ಅಪ್ಲೈ ಮಾಡ್ತೀರಿ ಅಂತ ಅಂದರೆ ಇಲ್ಲಿ ಕನ್ನಡ ವಿಷಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡಿಬೇಕಾಗುತ್ತೆ. ಹಾಗಾಗಿ ಇವತ್ತು ನಾನು ಕನ್ನಡ ವಿಷಯದ ಬಗ್ಗೆ ಈಗಾಗಲೇ ಒಂದು 6 ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿರ್ತೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ಕನ್ನಡ ವಿಷಯದ ವ್ಯಾಕರಣ ಮಾಹಿತಿ, ಅದರಲ್ಲೂ ಕೂಡ ನಾಮಪದದ ಬಗ್ಗೆ ಇವತ್ತು ಕೆಲವಷ್ಟು ಇನ್ಫಾರ್ಮೇಷನನ್ನು, ಅಂದರೆ ಇಲ್ಲಿ ನಾಮಪದದ ಅರ್ಥ ಆಗಿರ್ಬೋದು, ಅದರೊಂದಿಗೆ ಅದರ ವಿಧಗಳು ಮತ್ತು ಉದಾಹರಣೆಗಳನ್ನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾದರೆ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಇನ್ನು ಮತ್ತು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳುತ್ತಾ, okay, let's begin the video. ಇಲ್ಲಿ ನೋಡ್ತಾ ಹೋಗುವ ತಾವು ಕೂಡ ನಾಮಪದ ಅಂದರೆ ಏನು ಅನ್ನೋದನ್ನು ತಮ್ಮೊಂದಿಗೆ ನಾನು ಸಿಂಪಲ್ ಆಗಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ಒಬ್ಬ ವ್ಯಕ್ತಿ ಆಗಿರ್ಬೋದು ಅಥವಾ ಒಂದು ವಸ್ತು ಆಗಿರ್ಬೋದು, ಸ್ಥಳ ಹಾಗೂ ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವಂತಹ ಪದಗಳಿಗೆ ನಾವು ನಾಮಪದ ಅಂತ ಕರಿತೀವಿ. ಇಲ್ಲಿ ಒಬ್ಬ ವ್ಯಕ್ತಿ, ಅದು ಉದಾಹರಣೆಗಾಗಿ ರಾಜು ಆಗಿರ್ಬೋದು, ರಮೇಶ ಆಗಿರ್ಬೋದು, ಮಹೇಶ ಆಗಿರ್ಬೋದು, ಸತೀಶ್ ಆಗಿರ್ಬೋದು, ಈ ರೀತಿಯಾಗಿರುವಂತಹ ಉದಾಹರಣೆಗಳು ವ್ಯಕ್ತಿ ಹೆಸರಾಯಿತು. ಇನ್ನು ವಸ್ತುಗಳಾಗಿರ್ಬೋದು, ಕಲ್ಲು ಮಣ್ಣು ಆಗಿರ್ಬೋದು, ಅಥವಾ ಪೆನ್ಸಿಲ್ ಸೀಸ್ ಆಗಿರ್ಬೋದು, ಟೇಬಲ್ ಕುರ್ಚಿ, ಇವೆಲ್ಲವೂ ಕೂಡ ವಸ್ತುಗಳ ಹೆಸರು. ಇನ್ನು ಸ್ಥಳಗಳ ಹೆಸರು ಅಂದಾಗ ಇಲ್ಲಿ ಮಂಡ್ಯ, ಮೈಸೂರು ಆಗಿರ್ಬೋದು, ವಿಜಯಪುರ, ಬಾಗಲಕೋಟೆ ಆಗಿರ್ಬೋದು, ಅದೇ ರೀತಿಯಾಗಿ ಮೈಸೂರು, ಬೆಂಗಳೂರು, ಇವೆಲ್ಲವೂ ಕೂಡ ಸ್ಥಳಗಳ ಹೆಸರುಗಳು ಆಯಿತು. ಇವೆಲ್ಲವುಗಳೇ ಕೂಡ ನಾವು ನಾಮಪದ ಅಂತ ಕರಿತೀವಿ. ಇಲ್ಲಿ ನಾಮಪದದಲ್ಲಿ 9 ವಿಧಗಳಿವೆ, ನೋಡ್ತಾ ಇರ್ಬೋದು. ಇಲ್ಲಿ 9 ವಿಧಗಳಲ್ಲಿ ವಸ್ತುವಾಚಕ ನಾಮಪದವು ಕೂಡ ಒಂದು. ಅಂದರೆ ಇಲ್ಲಿ ನಾನು ಆಗಲೇ ಡೆಫಿನೇಷನ್ ಏನು ಹೇಳಿದ್ನಲ್ಲ, ಅದು ಇಲ್ಲಿ ವಸ್ತುವಾಚಕದಲ್ಲಿ ಬರುತ್ತದೆ. ಅಂದರೆ ಯಾವುದೇ ವಸ್ತು, ವ್ಯಕ್ತಿ ಮತ್ತು ಪ್ರಾಣಿ ಹಾಗೂ ಸ್ಥಳಗಳ ಹೆಸರುಗಳನ್ನು ಸೂಚಿಸುವಂತಹ ಪದಗಳಿಗೆ ವಸ್ತುವಾಚಕ ನಾಮಪದ ಅಂತ ಕರೀತಾರೆ. ಇವುಗಳಲ್ಲಿ 3 ವಿಧಗಳು ವಸ್ತುವಾಚಕ ನಾಮಪದಗಳಲ್ಲಿ. ಅಂದರೆ ಯಾವ್ಯಾವ ವಿಧಗಳು ಬರ್ತಾವು? ಒಂದನೇದಾಗಿ ಇಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಒಟ್ಟಾರೆಯಾಗಿ 3 ವಿಧಗಳು: ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥನಾಮ. ಇಲ್ಲಿ ಅನ್ವರ್ತಕನಾಮ ಅಂತ ಕೂಡ ಕರೀತಾರೆ. ಹಾಗಾದ್ರೆ ರೂಢನಾಮ ಅಂದ್ರೆ ಏನು? ನೋಡ್ರಿ, ಹಿಂದಿನ ಕಾಲದಿಂದಲೂ ರೂಢಿಯಿಂದ ಬಂದಂತಹ ಪದಗಳಿಗೆ ರೂಢನಾಮ ಅಂತ ಕರೀತಾರೆ. ಉದಾಹರಣೆಗಳು ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು ತಾವುಗಳು ಕೂಡ. ನದಿ ಆಗಿರ್ಬೋದು, ಪರ್ವತ ಆಗಿರ್ಬೋದು, ಹೆಂಗಸು, ಪಟ್ಟಣ, ದೇಶ ಆಗಿರ್ಬೋದು, ಅದೇ ರೀತಿಯಾಗಿ ರಸ್ತೆ, ಇವೆಲ್ಲವೂ ಕೂಡ ರೂಢಿಯಿಂದ ಬಂದ ಪದಗಳಾಗಿವೆ. ಇವುಗಳು ಈಗಿನ ಕಾಲ ಅಷ್ಟೇ ಅಲ್ಲ, ನೂರಾರು ವರ್ಷಗಳಿಂದ ಈ ಪದಗಳು ಬಳಕೆಯಲ್ಲಿವೆ. ಅಂದರೆ ಇಲ್ಲಿ ಅಷ್ಟೇ ಅಲ್ಲ, ಇನ್ನೂ ದೇವಸ್ಥಾನ ಬರುತ್ತೆ, ಚರ್ಚ್ ಬರುತ್ತೆ, ಮಸೀದಿ ಬರುತ್ತೆ, ಇವೆಲ್ಲವುಗಳು ಕೂಡ ಹಿಂದಿನ ಕಾಲದಿಂದಲೂ ನಾವು ಬಳಸ್ತಾ ಬಂದಿರ್ತೀವಿ. ಹಾಗಾಗಿ ಅವುಗಳಿಗೆ ರೂಢಿಯಿಂದ ಬಂದಂಥ ಪದಗಳು ಅಂತ ಕರೀತಾರೆ. ಅದರಲ್ಲೂ ಕೂಡ ಅದಕ್ಕೆ ರೂಢನಾಮ ಅಂತ ಕರೆಯುತ್ತಾರೆ. ಇನ್ನು ಅಂಕಿತನಾಮ ಅಂದರೆ ಇಲ್ಲಿ ಗುರುತಿಗಾಗಿ ಮತ್ತು ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಂಥ ಹೆಸರುಗಳೇ ಅಂಕಿತನಾಮಗಳು. ಅಂದರೆ ನಮ್ಮ ನಿಮ್ಮ ಹೆಸರುಗಳೇನಿದಾವಲ್ಲ ಅವೆಲ್ಲವೂ ಕೂಡ ಅಂಕಿತನಾಮಗಳು. ಇಲ್ಲಿ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ, ನೋಡ್ಬೋದು ತಾವು ಕೂಡ. ರಮೇಶ್ ಆಗಿರ್ಬೋದು, ಹಸೀನಾ ಆಗಿರ್ಬೋದು, ಮೇರಿ, ಗಂಗಾ, ಬ್ರಹ್ಮಪುತ್ರ, ಭಾರತ, ಇವೆಲ್ಲವೂ ಕೂಡ ಇಲ್ಲಿ ಗುರುತಿಗಾಗಿ ಮತ್ತು ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಂಥ ಹೆಸರುಗಳು ಆಗಿರುತ್ತವೆ. ಆದರೆ ಇಲ್ಲಿ ತಾವು ತಿಳ್ಕೋಬೇಕು, ಇಲ್ಲಿ ಅಂಕಿತನಾಮ ಅಂದ ಕೂಡಲೇ ಇಟ್ಟಂಥ ಹೆಸರುಗಳು ಅಂತ ತಾವು ಕನ್ಫರ್ಮನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಅಂಕಿತನಾಮ ಅಂತ ಕರೆಯುತ್ತಾರೆ. ಅದೇ ರೀತಿಯಾಗಿ ಇನ್ನು ಅನ್ವರ್ತಕ ನಾಮ ಅಂದರೆ ಏನು ಅನ್ನೋದನ್ನು ನೋಡೋಣ. ಇಲ್ಲಿ ಅನ್ವರ್ತಕ ನಾಮ ಅಂದರೆ ಇಲ್ಲಿ ರೂಪ, ಗುಣ, ವೃತ್ತಿ, ಸ್ವಭಾವ ಆದಿ ವಿಶೇಷವಾದ ಅರ್ಥಕ್ಕೆ ಅನುಗುಣವಾದ ಇಟ್ಟ ಹೆಸರುಗಳೆಲ್ಲ ಅನ್ವರ್ಥನಾಮಗಳು. ಇಲ್ಲಿ ನೋಡ್ಬೋದು ತಾವುಗಳು ಕೂಡ. ಇಲ್ಲಿ ಶಿಕ್ಷಕ, ಉದಾಹರಣೆಗಾಗಿ ಶಿಕ್ಷಕ ಅಂತಿದೆಯಲ್ಲ, ಅಲ್ಲಿ ಅವರ ಹೆಸರು ಬೇರೆ ಇರುತ್ತೆ, ಆದರೆ ವಿದ್ಯಾರ್ಥಿಗಳವರಿಗೆ ಸರ್ ಅಥವಾ ಟೀಚರ್ ಅಂತ ಕರೀತಾರೆ. ಅದೇ ರೀತಿ ವಿದ್ಯಾರ್ಥಿನಿ ಸ್ಟೂಡೆಂಟ್ ಆಗಿರ್ಬೋದು, ಅದೇ ರೀತಿಯಾಗಿ ಪೂಜಾರಿ ಆಗಿರ್ಬೋದು, ಬಳೆಗಾರ ಮತ್ತು ರೋಗಿ, ವ್ಯಾಪಾರಿ ಆಗಿರ್ಬೋದು, ಇವೆಲ್ಲವೂ ಕೂಡ ಅವರ ರೂಪ, ಗುಣ, ವೃತ್ತಿ, ಸ್ವಭಾವಗಳಿಗೆ ಅನುಗುಣವಾಗಿ ಇಟ್ಟಂಥ ಹೆಸರುಗಳು ಆಗಿರುತ್ತವೆ. ಇದರೊಂದಿಗೆ ಕಿವುಡ ಆಗಿರ್ಬೋದು, ಕುರುಡ, ಮೂಗ, ಈ ರೀತಿ ಕುಂಟ, ಇವೆಲ್ಲವೂ ಕೂಡ ಅನ್ವರ್ಥ ನಾಮಗಳು. ಅವರ ಗುಣ, ರೂಪ ಆಗಿರ್ಬೋದು, ಅವರ ವೃತ್ತಿ ಹೇಳಿದ್ನಲ್ಲಾಗಲೇ ಶಿಕ್ಷಕ ಆಗಿರ್ಬೋದು, ಮತ್ತು ಇಲ್ಲಿ ವೈದ್ಯರು ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಅಥವಾ ವಾಹನ ಚಾಲಕರು ಅಥವಾ ಇಲ್ಲಿ ಕಂಡಕ್ಟರ್ ಆಗಿರ್ಬೋದು, ಅವರು ಮಾಡುವ ವೃತ್ತಿಗಳ ಆಧಾರದ ಮೇಲೆ ಕರೆಯುವಂತಹ ಹೆಸರುಗಳು, ಅವುಗಳಿಗೆ ಅನ್ವರ್ತಕ ನಾಮ ಅಂತ ಕರಿತೀವಿ. ಇಲ್ಲಿ ಅನ್ವರ್ತಕ ನಾಮದಲ್ಲಿ ಅವರ ಹೆಸರುಗಳನ್ನು ಕರೆಯೋದಿಲ್ಲ. ಅಲ್ಲಿ ಉದಾಹರಣೆಗಾಗಿ ನಾವು ವೈದ್ಯರಿಗೆ ಅವರ ಹೆಸರು ಕರೆಯೋದಿಲ್ಲ, ಅಲ್ಲಿ ಡಾಕ್ಟರ್ ಅಂತ ಕರಿತೀವಿ ಅಥವಾ ವೈದ್ಯರು ಅಂತ ಕರಿತೀವಿ. ಇನ್ನು ನಾವು ಆಸ್ಪತ್ರೆಗೆ ಹೋದಾಗ ಅಲ್ಲಿ ರೋಗಿ ಅಥವಾ ಪೇಷಂಟ್ ಅಂತ ಕರೀತಾರೆ. ಇನ್ನು ಯೋಗಿಗಳಾಗಿರ್ಬೋದು ಅಥವಾ ಪೂಜಾರಿಗಳಾಗಿರ್ಬೋದು, ಇನ್ನು ಬಳೆಗಾರ ಆಗಿರ್ಬೋದು ಅಥವಾ ಕಂಬಾರ, ಅದಕ್ಕೆ ಕುಂಬಾರ ಆಗಿರ್ಬೋದು, ಕುಂಬಾರ ಮತ್ತು ಕಮ್ಮಾರ ಆಗಿರ್ಬೋದು, ಪೂಜಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು, ಈ ರೀತಿಯಾಗಿ ಬಹಳಷ್ಟು ಇಲ್ಲಿ ಉದ್ಯೋಗಗಳಿವೆ. ಆ ಉದ್ಯೋಗಗಳ ಆಧಾರದ ಮೇಲೆ ಅವರನ್ನು ಕರೀತಾರೆ, ಅವರ ಹೆಸರನ್ನು ಕರೀತಾರೆ. ಹಾಗಾಗಿ ಇವುಗಳೆಲ್ಲ ಅನ್ವರ್ತಕ ನಾಮ ಅಂಥೇಳಿ ಕರೆಯಲಾಗುತ್ತದೆ. ಇವುಗಳ ಮೇಲೆ ಇಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಕೂಡ ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತಾರೆ. ಹಾಗಾದರೆ ಅವುಗಳ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಮ್ಮೊಂದಿಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು. ಇಲ್ಲಿ ಉದಾಹರಣೆಗಳನ್ನು ನೋಡ್ತಾ ಹೋಗ್ಬೋದು ತಾವು ಕೂಡ. ಕಾವೇರಿ ನದಿಯು ತಲಕಾಡಿನಲ್ಲಿ ಹುಟ್ಟುತ್ತದೆ. ಇಲ್ಲಿ ಗೆರೆ ಎಳೆದಿರುವ ಪದ ಯಾವ ನಾಮಪದ ಆಗುತ್ತದೆ ಅಂದರೆ ಇಲ್ಲಿ ನದಿ ಅನ್ನುವಂಥದ್ದು ರೂಢನಾಮ. ಅಂದರೆ ಇಲ್ಲಿ ಕಾವೇರಿ ಅನ್ನುವಂಥದ್ದು ಇದು ಅಂಕಿತನಾಮ. ಆದರೆ ಇಲ್ಲಿ ನದಿ ಅನ್ನುವಂತಹ ಒಂದು ಪದ ಏನಿದೆಯಲ್ಲ, ಈ ಪದ ಗೆರೆ ಎಳೆದಿದಾರಲ್ಲ, ಇದು ಏನು ಅಂದರೆ ರೂಢನಾಮಕ್ಕೆ ಸಂಬಂಧಪಟ್ಟಿರುತ್ತದೆ. ಇನ್ನು ಎರಡನೇದು ನೋಡ್ಬೋದು, ವಿಶ್ವಸಂಸ್ಥೆಯಲ್ಲಿ ಅನೇಕ ದೇಶಗಳು ಸದಸ್ಯತ್ವ ಹೊಂದಿವೆ. ಈ ದೇಶ ಎನ್ನುವಂತಹ ಪದ ಇದೆಯಲ್ಲ, ಇದು ಕೂಡ ರೂಢನಾಮ ಆಗುತ್ತದೆ. ಇನ್ನು ಪಟ್ಟಣಗಳಲ್ಲಿ ಬಹುಮಹಡಿ ಕಟ್ಟಡಗಳನ್ನು ಕಾಣಬಹುದು ಅಂತ ಕೊಟ್ಟಿದ್ದಾರೆ. ಇದು ಪಟ್ಟಣ ಎನ್ನುವಂತಹ ಪದ ಇದೆಯಲ್ಲ, ಇದು ಕೂಡ ರೂಢನಾಮ ಆಗುತ್ತದೆ. ಯಾಕಂದ್ರೆ ಇದು ಉದಾಹರಣೆಗಾಗಿ ಇಲ್ಲಿ ಬೆಂಗಳೂರು ಪಟ್ಟಣ ಅಂದ್ರೆ ಅಲ್ಲಿ ಏನಾಗುತ್ತೆ, ಬೆಂಗಳೂರು ಎನ್ನುವಂತಹ ಪದ ಇದೆಯಲ್ಲ ಅದು ಅಂಕಿತನಾಮ. ಆದರೆ ಪಟ್ಟಣ ಎನ್ನುವಂಥ ಪದ ಇದೆಯಲ್ಲ, ಇದು ಏನಪ್ಪಾ ಅಂದ್ರೆ ರೂಢನಾಮ ಆಗುತ್ತದೆ. ಇನ್ನು ನಾಲ್ಕನೇದಾಗಿ, ಎಲ್ಲ ಕ್ಷೇತ್ರದಲ್ಲಿಯೂ ಮಹಿಳೆಯರು ದಾಪುಗಾಲು ಇಡುತ್ತಿದ್ದಾರೆ. ಇಲ್ಲಿ ಮಹಿಳೆ ಎನ್ನುವಂಥ ಪದ ಇದು ರೂಢನಾಮ ಆಗುತ್ತದೆ. ಇನ್ನು ಭಾರತದ ಉತ್ತರದಲ್ಲಿ ಹಿಮಾಲಯ ಪರ್ವತ ಇದೆ. ಇದು ಪರ್ವತ ಎನ್ನುವಂತಹ ಒಂದು ಪದ ಇದೆಯಲ್ಲ, ಏನು ಗೆರೆ ಎಳೆದಿದ್ದಾರೆ, ಇದು ಏನು ಅಂದ್ರೆ ರೂಢನಾಮಕ್ಕೆ ಸಂಬಂಧಪಟ್ಟಂತಹ ಉದಾಹರಣೆ ಆಗುತ್ತದೆ. ಇಲ್ಲಿ ಕಾಶಿಯಲ್ಲಿ ಗಂಗಾ ನದಿ ಹರಿಯುತ್ತದೆ. ಇಲ್ಲಿ ಗಂಗಾ ನದಿ ಎನ್ನುವಂತಹ ಪದ ಏನಿದೆಯಲ್ಲ, ಇದು ಅಂಕಿತ ನಾಮ. ಬರೀ ನದಿ ಅಂತ ಮಾತ್ರ ಇದ್ರೆ ಅದು ರೂಢನಾಮ ಆಗುತ್ತದೆ. ಆದರೆ ಇಲ್ಲಿ ಗಂಗಾ ನದಿ ಅಂತ ಇದೆಯಲ್ಲ, ಇದು ಅಂಕಿತನಾಮ ಆಗುತ್ತದೆ. ಇನ್ನು ಎರಡನೇದಾಗಿ, ಭಾರತ ಅಭಿವೃದ್ಧಿಶೀಲ ದೇಶವಾಗಿದೆ ಅಂತಿದೆಯಲ್ಲ, ಇಲ್ಲಿ ಭಾರತ ಎನ್ನುವಂಥದ್ದು ಇದು ಇಟ್ಟಂತ ಹೆಸರು, ಹೀಗಾಗಿ ಇದು ಅಂಕಿತನಾಮ ಆಗುತ್ತದೆ. ಇನ್ನು ಭಾರತದ ಮಹಿಳಾ ವಿಜ್ಞಾನಿ ಅಣ್ಣಾಮಣಿ, ಇದು ಕೂಡ ಇಟ್ಟಂತಹ ಹೆಸರು ಆಗುತ್ತದೆ, ಇದು ಕೂಡ ಅಂಕಿತನಾಮ ಆಗುತ್ತದೆ. ಇಲ್ಲಿ ಹೂ ಮಾರುವವಳನ್ನು ಹೂವಾಡಗಿತ್ತಿ ಎನ್ನುವರು. ಇಲ್ಲಿ ನೋಡಿ, ಹೂವಾಡಗಿತ್ತಿ ಅಂತಿದೆಯಲ್ಲ, ಇದು ಒಂದು ಅನ್ವರ್ಥಕ ನಾಮ ಆಗುತ್ತದೆ. ಇನ್ನು ನಿನ್ನೆ ನಮ್ಮ ಮನೆಯಲ್ಲಿನ ಹಾವು ಹಿಡಿಯಲು ಹಾವಾಡಿಗನು ಬಂದಿದ್ದನು ಅಂತಿದೆಯಲ್ಲ, ಇಲ್ಲಿ ಹಾವಾಡಿಗನು ಅನ್ನುವಂಥ ಪದ ಇದೆಯಲ್ಲ, ಇದು ಅನ್ವರ್ಥಕ ನಾಮ ಪದಕ್ಕೆ ಉದಾಹರಣೆ ಆಗುತ್ತದೆ. ಅಂದ್ರೆ ಅವರು ಮಾಡುವ ಕೆಲಸ, ಅವರ ರೂಪ, ಗುಣಗಳ ಆಧಾರದ ಮೇಲೆ ಅವರನ್ನು ನಾವು ಇಲ್ಲಿ ಅನ್ವರ್ಥಕ ನಾಮ ಪದಗಳಲ್ಲಿ ಸೇರಿಸ್ತಾ ಇದ್ದೀವಿ.